ಉಪಮುಖ್ಯಮಂತ್ರಿಗಳಾಗಿ ಅವರದೇ ಆದಂಥ ಒಂದು ಸೇವೆಯನ್ನು ನಾಡಿಗೆ ನೀಡಿದ್ದಾರೆ. ಒಬ್ಬ ಸಜ್ಜನ ರಾಜಕಾರಣಿನೂ ಕೂಡ ಹೌದು, ಮತ್ತು ಅಜಾತ ಶತ್ರು. ನನಗನ್ನಿಸ್ತದೆ ಇಂಥ ಒಬ್ಬ ಸಜ್ಜನ ರಾಜಕಾರಣಿ ಇವತ್ತು ನಮ್ಮ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆ ಡಿ ಎಸ್ ಪಕ್ಷ, ನಮ್ಮ ಎನ್ ಡಿ ಎ ಅಭ್ಯರ್ಥಿ ಇವತ್ತು ಕಾರಜೋಳ ಸಾಹೇಬರು ಆಗಿರ್ತಕ್ಕಂಥದ್ದು ಮುಂದಿನ ದಿನಗಳಲ್ಲಿ ನಮ್ಮ ಚಿತ್ರದುರ್ಗ ಜಿಲ್ಲೆಯ ಒಂದು ಸರ್ವಾಂಗೀಣ ಅಭಿವೃದ್ಧಿಯ ದೃಷ್ಟಿಯಿಂದ ದೊಡ್ಡ ಅಂತರದಲ್ಲಿ ನಮ್ಮ ಅಭ್ಯರ್ಥಿಯನ್ನ ಆಶೀರ್ವದಿಸ್ತಾರೆ ಈ ಕ್ಷೇತ್ರದ ಪ್ರಜ್ಞಾವಂತ ಮತದಾರರು ಅಂತೇಳಿ ನಂಗೆ ಸಂಪೂರ್ಣ ವಿಶ್ವಾಸ ಇದೆ. ಎಲ್ಲರ ಮನಸ್ಸಲ್ಲಿರ್ತಕ್ಕಂಥದ್ದು ಒಂದೇನೆ, ಮೋದಿ ಮತ್ತೊಮ್ಮೆ ಅಂತಕ್ಕಂಥದ್ದು. ಹಾಗಾಗಿ ನರೇಂದ್ರ ಮೋದಿಜಿಯವರು ಮತ್ತೊಮ್ಮೆ ದೇಶದ ಪ್ರಧಾನಮಂತ್ರಿ ಆಗಬೇಕು. ಮೋದಿಯವರ ಬೆಂಬಲಕ್ಕೆ ನಮ್ಮ ಕಾರಜೋಳ ಸಾಹೇಬರು ಸಹ ಪಾರ್ಲ ಲೋಕಸಭೆಯಲ್ಲಿ ಇರಬೇಕು, ಆಶೀರ್ವಾದನ ಮಾಡ್ತಾರೆ.
ಸರ್, ಶಿವಮೊಗ್ಗದ ಬಂಡಾಯ ಶಮನ ಆಗಲಿಲ್ಲ ಸರ್.
ಏನಪ್ಪ,
ಅಮಿತ್ ಶಾ ಭೇಟಿ ಆಗಿಲ್ಲ ಅಂತ ಈಶ್ವರಪ್ಪರಿಗೆ. ಯಡಿಯೂರಪ್ಪರ ರಾಜಕೀಯ ಜೀವನ ಅಂತ್ಯ ಆಗಬೇಕು, ನಾನು ಅಲ್ಲಿ ತನಕ ಹೋರಾಟ ಮಾಡ್ತೀನಿ ಅಂತೇಳಿ ಈಶ್ವರಪ್ಪರು ಹೇಳಿದ್ರು.
ನನಗಿನ್ನೂ ಕೂಡ ವಿಶ್ವಾಸ ಇದೆ. ನಮ್ಮ ಕೇಂದ್ರದ ವರಿಷ್ಠರ ಒಂದು ವರಿಷ್ಠರು ಅವರು ಮನವರಿಕೆ ಮಾಡ್ತಾರೆ, ಮಾಡಿಕೊಡ್ತಾರೆ ಅನ್ನೋ ವಿಶ್ವಾಸ ನಂಗೆ ಈಗಲೂ ಕೂಡ ಇದೆ.
ರಾಜ್ಯಾಧ್ಯಕ್ಷ ಬದಲಾವಣೆ ಇರ್ಬೇಕಂತ ಹೇಳಿ ಪಟ್ಟು ಹಿಡಿದ್ರು ಸರ್. ನಿಮ್ಮ ಮೇಲೆ ಯಾಕೆ ಟಾರ್ಗೆಟ್,
ಅವ್ರದ್ದೇನ ಅವ್ರದ್ದೇನು ಅಪೇಕ್ಷೆ ಇದೆ ಕೇಂದ್ರ ವರಿಷ್ಠರ ಮುಂದೆ ಹೇಳಿ ವರಿಷ್ಠರು ತೀರ್ಮಾನ ಮಾಡ್ತಾರೆ.
ನಿಮ್ಮ ಮೇಲೆ ಯಾಕೆ ಅಷ್ಟೊಂದು ಕೋಪ ಅಂತ?
ಮಾತಾಡ್ತೀರಪ್ಪ, ನಾನು ಅವ್ರನ್ನ ವೈಯಕ್ತಿಕ.